ಸಾಧನೆ ಮಾಡಿರೋದ್ರಿಂದನೇ ಇವತ್ತು ಐದು ಲಕ್ಷ ಜನ ಸೇರಿಸಿ ಸಮಾವೇಶ ನಡೀತಾ ಇದೆ. ನಾನು ಹೋಗಬೇಕಾಗಿತ್ತು, ಮನ್ಮೂಲ್ ಚುನಾವಣೆ ಇದ್ದಿದ್ದರಿಂದ ನಾನೊಬ್ಬ ಇಲ್ಲಿ ಉಳ್ಕೊಂಡಿದ್ದೀನಿ. ಸರ್ಕಾರದ ಸಾಧನೆ ನಮ್ಮೆಲ್ಲರ ಶ್ರೇಯ. ಐದು ಗ್ಯಾರಂಟಿಗಳನ್ನು ಕೊಟ್ಟು ಎಂಬತ್ತು ಸಾವಿರ ಕೋಟಿ ರೂಪಾಯಿಯನ್ನು ವರ್ಷ ವರ್ಷ ಕೊಡ್ತಾಯಿದ್ರು ಕೂಡ ಯಾವುದೇ ಅಭಿವೃದ್ಧಿ ಕಾರ್ಯ ನಿಂತಿಲ್ಲ. ಅದಕ್ಕೆ ಹಲವು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅಭಿವೃದ್ಧಿ ಕಾರ್ಯ ಆಗ್ತಾ ಇರೋದೇ ಇದು ನಿಮ್ಮ ಮುಂದೆ ಇರುವಂಥ ತಾಜಾ ಉದಾಹರಣೆ.
ಅದರ ನಡುವೆ ಸರ್ ಬಹಳಷ್ಟು ವಿರೋಧ ಮಾಡ್ತಾ ಇರುವಂತದ್ದು ಸರ್, ಅಂದ್ರೆ ವಿರೋಧ ಪಕ್ಷಗಳು ಯಾವ ಸಾಧನೆ ಮಾಡಿದ್ದಾರೆ ಸಾಧನ ಸಮಾವೇಶ ಮಾಡ್ತಾ ಇದಾರೆ, ಇಲ್ಲೆಲ್ಲ ಜನ ಬೆಂಗಳೂರಿನಲ್ಲಿ ಸಾಯ್ತಾ ಇದಾರೆ ಅನ್ನೋ ಟೀಕೆಗಳು ಮಾಡ್ತಾ ಇದಾರೆ ಸರ್, ಅವ್ರಿಗೇನು ಉತ್ತರ ಕೊಡ್ತೀರಾ?
ಹೆಸರಲ್ಲೇ ವಿರೋಧ ಇದೆ, ವಿರೋಧ ಪಕ್ಷದವ್ರು ವಿರೋಧ ಮಾಡೋದೇ ಕೆಲಸ. ಇನ್ನೇನು ಹೊಗಳ್ತಾರ ನಮ್ಮನ್ನು, ಇವರು ಸೂಪರ್ ಸ್ಟಾರ್ಗಳು, ಎರಡು ವರ್ಷ ಚೆನ್ನಾಗಿ ಮಾಡಿದ್ದಾರೆ, ಇವರು ರಜನಿಕಾಂತ್, ಇವರು ಅಂಬರೀಷ್, ವಿಷ್ಣುವರ್ಧನ್ ಅಂತ ಹೊಗಳ್ತಾರ. ಅವ್ರು ಟೀಕೆನೇ ಮಾಡೋದು, ಟೀಕೆನೇ ನಮಗೆ ಆಶೀರ್ವಾದ ಅಂತ ತಿಳ್ಕೊಂಡು ಇನ್ನಷ್ಟು ಸಾಧನೆಯನ್ನು ಮಾಡ್ತೀವಿ.
ಸರ್, ಆರ್ ಅಶೋಕ್ ಅವರು ರೈತರ ಸಮಾಧಿ ಮೇಲೆ ಸಮಾವೇಶ ಮಾಡ್ತಿದ್ದಾರೆ ಅಂತ.
ರೈತರಿಗೆ ನನ್ನೊಂದೇ ಕ್ಷೇತ್ರದಲ್ಲಿ ಇನ್ನೂರೈವತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಏನಕ್ಕೆ? ಚಾನಲ್ಗೆ. ಒಂದು ಕ್ಷೇತ್ರಕ್ಕೆ ಇನ್ನೂರೈವತ್ತು ಕೊಟ್ಟ ಮೇಲೆ ರೈತರ ಅಭಿವೃದ್ಧಿ ಆಗುತ್ತೆ ಅಂದಮೇಲೆ ಯಾರು ಗೊಬ್ಬರ ಕೊಡದೆ ಗುಂಡು ಹೊಡೆದ್ರು ಅವ್ರ ಬಾಯಲ್ಲಿ, ಭೂತದ ಬಾಯಲ್ಲಿ ಭಗವದ್ಗೀತೆ ಬಂದಂಗೆ ಅಶೋಕ್ ಅವ್ರ ಬಾಯಲ್ಲಿ ಈ ರೀತಿ ಬರಬಾರ್ದಾಗಿತ್ತು. ನಾವ್ಯಾವತ್ತೂ ಗುಂಡು ಹೊಡೆದಿಲ್ಲ ರೈತರಿಗೆ. ಗುಂಡು ಹೊಡೆದಿರೋರು ಬಿ ಜೆ ಪಿಯವರು, ಅವ್ರಿಗೆ ಮಾತಾಡೋಕ್ಕೆ ಯಾವುದೇ ನೈತಿಕತೆ ಇಲ್ಲ.
ಸರ್, ಮಳೆ ಬಂದು ಬೆಂಗಳೂರು ಮುಳುಗ್ತಾ ಇದೆ, ಇಂಥ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಅಲ್ಲಿಲ್ಲ, ಕೆಲಸ ಮಾಡಿಸ್ತಾ ಇಲ್ಲ ಅನ್ನೋ ಒಂದು ಟೀಕೆ ಸರ್.
ನೋಡ್ರಿ, ನಿನ್ನೆ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಇಡೀ ಬೆಂಗಳೂರು ರೌಂಡ್ಸ್ ಹೋಗಿದ್ದಾರೆ. ರಾತ್ರಿ ತಡರಾತ್ರಿ ಒಂದು ಗಂಟೆವರೆಗೂ ಉಪಮುಖ್ಯಮಂತ್ರಿಗಳು ರೌಂಡ್ಸ್ ಮಾಡಿದ್ದಾರೆ. ಬೆಳಗ್ಗೆ ಅದು ಮೊದಲೇ ಫಿಕ್ಸ್ ಆಗಿದ್ದಂಥ ಕಾರ್ಯಕ್ರಮ, ಐದು ಲಕ್ಷ ಜನ ಸೇರಿಸೋದಕ್ಕೆ ತುಂಬ ದಿನದಿಂದ ಆಗಿರೋದ್ರಿಂದ ಈಗ ಮಧ್ಯಾಹ್ನದವರೆಗೂ ಮಾಡ್ತಾರೆ. ತಿರ್ಗಾ ಸ್ಪೆಷಲ್ ಫ್ಲೈಟಲ್ಲಿ ಬಂದು ಇವತ್ತು ಸಂಜೆ ತಿರ್ಗಾ ಬೆಂಗಳೂರಿನ ಮೂಲೆ ಮೂಲೆ. ಇದು ಮಳೆ ಕಾಂಗ್ರೆಸ್ ಮಳೆ ಅಲ್ಲ, ಬಿ ಜೆ ಪಿ ಕಾಲದಲ್ಲೂ ಇದೇ ಕತೆ, ದ ಜನತಾದಳದ ಕಾಲದಲ್ಲೂ ಇದೇ ಕತೆ. ಅದಕ್ಕೆ ಐತಿಹಾಸಿಕವಾಗಿ ಬೆಂಗಳೂರಿನ ಅಭಿವೃದ್ಧಿಗೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಒಂದು ಲಕ್ಷ ಕೋಟಿ ರೂಪಾಯಿನ ಎತ್ತಿಟ್ಟಿದ್ದಾರೆ. ಟನಲ್ ಮಾಡ್ತಾಯಿದ್ದೀವಿ, ಫ್ಲೇವರ್ ಮಾಡ್ತಾಯಿದ್ದೀವಿ, ಮತ್ತು ಬಫರ್ ಝೋನಲ್ಲಿ ರಸ್ತೆಗಳನ್ನ ಮಾಡ್ತಾಯಿದ್ದೀವಿ. ಅದೆಲ್ಲ ಉದ್ಘಾಟನೆ ಆದರೆ ಈ ಬೆಂಗಳೂರದಕ್ಕೆ ಶಾಶ್ವತವಾದ ಒಂದು ನೆಲೆ ಗೊತ್ತಾಗುತ್ತೆ. ವಿರೋಧ ಮಾಡಬೇಕು ಅಂತ ವಿರೋಧ ಮಾಡಿದ್ರೆ ಉಪಯೋಗ ಇಲ್ಲ. ರೈತರಿಗೆ ಹೊಲ ಉಳ್ಳೋದಕ್ಕೆ ಹೊಲ ಇದೆ. ರೈತರ ಮಕ್ಕಳು ಬೆಂಗಳೂರು, ಬಾಂಬೆ, ಡೆಲ್ಲಿಗೆ ಹೋಗ್ತಾರೆ, ಅವ್ರಿಗೆ ಕೆಲಸ ಕೊಡಬೇಕು ಅಂತ ಮಾಡ್ತಾಯಿದ್ದೀವಿ. ಆ ಪುಣ್ಯಾತ್ಮ ಡಿ ಕೆ ಶಿವಕುಮಾರ್ ಅವರು ಇದೊಂದು ಪ್ರಾಜೆಕ್ಟ್ನ ತಂದು ಸರ್ಕಾರಿ ಮತ್ತು ಖಾಸಗಿ ಸಹಾಯಭಾಗಿತ್ವದಲ್ಲಿ ಸರ್ಕಾರ ಒಂದು ರೂಪಾಯಿನೂ ಇನ್ವೆಸ್ಟ್ ಮಾಡದೆ ಎರಡೂವರೆ ಸಾವಿರ ಕೋಟಿ ರೂಪಾಯಿಯನ್ನು ಹಾಕಿ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡೋದ್ರಿಂದ ಒಂದು ಮೂರು ನಾಲ್ಕು ಸಾವಿರ ಜನಕ್ಕೆ ಉದ್ಯೋಗ ಸೃಷ್ಟಿಯಾಗುತ್ತೆ. ಇವತ್ತು ಯಾರು ಹೋರಾಟ ಮಾಡ್ತಾರೋ ಅವ್ರ ಮಕ್ಕಳೇ ಅಲ್ಲಿ ಉದ್ಯೋಗ ಮಾಡ್ತಾರೆ. ಮಾಡಬೇಕು ಹೋರಾಟ ಅಂತ ಮಾಡೋದಕ್ಕೆಲ್ಲ ನಾವು ಸೊಪ್ಪು ಹಾಕಲ್ಲ. ಅಮ್ಯೂಸ್ಮೆಂಟ್ ಪಾರ್ಕು ಮಾಡೇ ಮಾಡ್ತೀವಿ, ಗಂಗಾರತಿನೂ ಮಾಡೇ ಮಾಡ್ತೀವಿ. ಈ ದಸರಾದಲ್ಲಿ ಮಂಡ್ಯದ ಜನತೆ ಮತ್ತು ವಿಶ್ವದ ಜನತೆ ಕೆ ಆರ್ ಎಸ್ ಒಂದು ಹಂತದಲ್ಲಿ ಪ್ರವಾಸಿ ತಾಣ ಆಗಿದೆ. ಗಂಗಾರತಿ ಮಾಡಿದ್ಮೇಲೆ ವಿಶ್ವದಲ್ಲೇ ಒಂದು ಪ್ರವಾಸಿಗರನ್ನ ಗಮನ ಸೆಳೆಯುತ್ತೆ. ಇದಕ್ಕೆ ವಿರೋಧ ಮಾಡೋರು ದಯವಿಟ್ಟು ಏನು ಅನ್ನೋದನ್ನು ಸರ್ಕಾರದ ಜೊತೆ ಕೂತು ಮಾತನಾಡಿ ಬಗೆಹರಿಸ್ಕೊಳ್ಳಿ.
ಆಗುತ್ತೆ ಮನವರಿಕೆ ಮಾಡುವಂತ ಕೆಲಸ.
ದಿನ ಮಾತಾಡ್ತಾನೆ ಇದ್ದೀವಿ, ದಿನ ಅವರು ಹೋರಾಟ ಮಾಡ್ತಾ ಇದ್ದಾರೆ. ಸಿ, ಡ್ಯಾಮ್ ಏನು ಸಮಸ್ಯೆ? ಹಿಂದೂ ಸಂಪ್ರದಾಯದಲ್ಲಿ ದೇವರಿಗೆ ಕರ್ಪೂರ ಬೆಳಗೋದಕ್ಕೆ ಡ್ಯಾಮ್ ಡ್ಯಾಮೇಜ್ ಆಗುತ್ತೆ ಅಂದರೆ ಇವರೇನು ಏನು ಹೇಳ್ಬೇಕು ಇದಕ್ಕೆ? ಏನು ಹೇಳಬೇಕು? ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡಿದ್ರೆ ಕೆಲಸ ಬರುತ್ತೆ, ಏನು ಹೇಳಬೇಕು? ಎಲ್ಲದಕ್ಕೂ ಪ್ರತಿಭಟನೆ ಮಾಡಿದ್ರೆ ದೊ ಅದೇ ಮಂಡ್ಯ ದೊಡ್ಡ ಹಳ್ಳಿ ಥರ ಇದೆ ರೀ. ಆ ಕಾರಣಕ್ಕೆ ಇಂಥದಕ್ಕೆ ಪ್ರತಿ ಪ್ರತಿಯೊಂದಕ್ಕೂ ಹೋರಾಟ ಮಾಡೋದ್ರಿಂದ ಹಂಗಾದ್ರೆ ಒಂದು ಸಾಫ್ಟ್ವೇರ್ ಪಾರ್ಕ್ ಬರೋದು ಬೇಡವಾ, ಒಂದು ಕೆ ಫ್ಯಾಕ್ಟ್ರಿ ಬರೋದು ಬೇಡವಾ? ಏ ಎಲ್ಲ ಹೋಗಿ ಬೆಳಗ್ಗೆ ಹೊತ್ತು ಹೆಣ್ಮಕ್ಳು ಆಟೋಗಳಲ್ಲಿ ಎಷ್ಟು ಜನ ಹೆಂಗೆ ಹೋಗ್ತಾರೆ ಅಂತ ನೋಡ್ತಾ ಇದೀವಲ್ಲ ಗಾರ್ಮೆಂಟ್ಸಲ್ಲಿ. ಒಂದು ಕಂಪ್ನಿ ಬರೋದು ಬೇಡವಾ? ನಮ್ಮ ಮಕ್ಳಿಗೆ ಉದ್ಯೋಗ ಸಿಗೋದು ಬೇಡವಾ? ಹೋರಾಟ ಮಾಡೋರ್ಗೆ ಮಕ್ಕಳು ಎಲ್ಲಿ ಓದಬೇಕು? ಅವ್ರು ಎಲ್ಲಿ ಕೆಲಸ ಮಾಡಬೇಕು? ಸುಮ್ಮನೆ ಹೋರಾಟ ಮಾಡ್ತೀನಿ, ನಾನು ಹೋರಾಟ ಮಾಡಲೇಬೇಕು ಅಂತ ಮಾಡೋದ್ರದಕ್ಕೆ ನಾವು ಸೊಪ್ಪಾಕಲ್ಲ. ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡೇ ಮಾಡ್ತೀವಿ, ಉದ್ಯೋಗ ಸೃಷ್ಟಿ ಮಾಡ್ತೀವಿ. ನಮ್ಮ ಸರ್ಕಾರ ಇಟ್ಟ ಹೆಜ್ಜೆನ ಹಿಂದಕ್ಕಿಡಲ್ಲ.
ಸರ್, ಹೋರಾಟಗಾರರು ಇಂಥ ವಿಚಾರದಲ್ಲಿ ಅವಲೋಕನ ಮಾಡಬೇಕು ಅನಿಸ್ತದ ಸರ್?
ಸಾವಿರದ ಒಂಬೈನೂರ ನಲವತ್ತೇಳು ಐವತ್ತು ಅರವತ್ತರಂಗೆ ಆ್ಯಕ್ಟ್ ಮಾಡಬಾರ್ದು. ಈಗ ಇಪ್ಪತ್ತೈದು ಸಾಫ್ಟ್ವೇರ್ ಯುಗ. ಹೋರಾಟನೂ ನಾವು ಹಳೇ ಕಾಲದಲ್ಲಿ ಥರನೇ ಪ್ರತಿಯೊಂದಕ್ಕೂ ಹೋರಾಟ ಮಾಡ್ತೀನಿ ಅಂದರೆ ಉಪಯೋಗ ಆಗಲ್ಲ. ಉದ್ಯೋಗ ಸೃಷ್ಟಿಯಾಗೋದಕ್ಕೆ ಅವರು ಚಪ್ಪಾಳೆ ತಟ್ಟು ನಮಗೆ ಸನ್ಮಾನ ಮಾಡಬೇಕು. ಇವರು ನೀವು ಮಾಡ್ತಾ ಇರೋದು ಗುಡ್, ನೀವು ಉದ್ಯೋಗ ತರ್ತಾ ಇದ್ದೀರಾ, ನಮ್ಮ ಮಕ್ಳಿಗೆ ಉದ್ಯೋಗ ಕೊಡ್ತೀರಾ ಮಾಡಿ. ಈ ಅಮ್ಯೂಸ್ಮೆಂಟ್ ಪಾರ್ಕ್ ಮಾಡೋದಕ್ಕೂ ಡ್ಯಾಮ್ಗೂ ಏನು ಸಂಬಂಧ?
ಯಾವುದೇ ಯೋಜನೆ ಬರಲಿ ಸರ್, ಒಂದಷ್ಟು ಜನ ವಿರೋಧ ಮಾಡೋರು ಇದ್ದೇ ಇರ್ತಾರೆ.
ಅದಕ್ಕೆ ಹೇಳಿದ್ದು, ಯಾರು ವಿರೋಧ ಮಾಡಿದ್ರು ಅಮ್ಯೂಸ್ಮೆಂಟ್ ಪಾರ್ಕ್ ತಡೆಯೋಕ್ಕಾಗಲ್ಲ, ಗಂಗಾರತಿನ ನಿಲ್ಸೋಕ್ಕಾಗಲ್ಲ. ನಮ್ಮ ಸರ್ಕಾರ ಮಾಡೇ ಮಾಡ್ತೀವಿ.
ಸರ್, ತೊಂಬತ್ತೆರಡು ಕೋಟಿನ ನಾಲೆ ಅಭಿವೃದ್ಧಿ ಮಾಡಿ ಕೊನೆ ಭಾಗಕ್ಕೆ ನೀರು ಕೊಡ್ಲಿ, ಆ ಕೆಲಸ ಮಾಡ್ಲಿ ಫಸ್ಟ್ ಅಂತ ಹೇಳ್ತಾರೆ.
ಕೊಡ್ತಾ ಇದ್ದಾರಲ್ಲಪ್ಪ, ಎಷ್ಟು ಕೋಟಿ ಕೊಟ್ಟಿದ್ದಾರೆ? ನನಗೆ ಇನ್ನೂರೈವತ್ತು ಕೋಟಿ ಕೊಟ್ಟಿದ್ದಾರೆ, ಮದ್ದೂರಿಗೆ ಇನ್ನೂರೈವತ್ತು ಕೋಟಿ ಕೊಟ್ಟಿದ್ದಾರೆ, ಶ್ರೀರಂಗಪಟ್ಟಣಕ್ಕೆ ಇನ್ನೂರೈವತ್ತು ಕೊಟ್ಟಿದ್ದಾರೆ. ಯಾವ ಕಾಲದಲ್ಲಿ ಬಂದಿತ್ತು? ಈಗ ನನಗೆ ಒಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿದು ಪ್ರಾಜೆಕ್ಟ್ ಅಪ್ರೂವಲ್ ಮಾಡ್ತಾಯಿದ್ದಾರೆ. ಯಾವುದು ಯಾವುದಕ್ಕೆ ನಿಂತಿದೆ? ಸುಮ್ಮನೆ ಏನೋ ಮಾತಾಡಬೇಕು ಅಂತ ಮಾತಾಡಿದ್ರೆ ಉಪಯೋಗ ಆಗಲ್ಲ.
ಸರ್, ಸರ್ ಮತ್ತೊಂದು ಕಾರ್ಖಾನೆ ಆರಂಭ ಮಾಡ್ತೀವಿ ಅಂತ ಹೇಳಿದ್ರಿ ಸರ್, ಆ ನಿಟ್ಟಿನಲ್ಲಿ ಮುಂದೆ ಕಾರ್ಖಾನೆ ಶುಗರ್
ಹಾಂ ಹಾಂ ಸಕಾಲದಲ್ಲಿ ಸಕಾಲದಲ್ಲಿ ಕಬ್ಬು ಕಟಾವು ಬಂದು ಬರೋಂಥ ಜೂನ್ ಜುಲೈ ಅದು ನನಗೆ ಗೊತ್ತಿಲ್ಲ, ಅಧ್ಯಕ್ಷರ ಹತ್ರ ಮಾತಾಡಬೇಕು. ಯಾಕಂದರೆ ಈಗ ಅಧ್ಯಕ್ಷ ಇರೋದ್ರಿಂದ ಅವರು ಅದ್ರ ನಿರ್ಧಾರ ತಗೊಳ್ತಾರೆ. ಸಕಾಲದಲ್ಲಿ ರೈತರಿಗೆ ಹೋದ ಸರಿ ಒಂದು ರೂಪಾಯಿನೂ ಬ್ಯಾಲೆನ್ಸ್ ಇಟ್ಟಿಲ್ಲ. ಈ ಸಲ ಸಕಾಲದಲ್ಲಿ ಶುಗರ್ ಫ್ಯಾಕ್ಟ್ರಿನ ಆರಂಭಿಸ್ತೀವಿ, ಶುಗರ್ ಮಾಡ್ತೀವಿ.
ಹೊಸ ಕಾರ್ಖಾನೆ.
ಈಗ ಎರಡು ಚರ್ಚೆ ನಡೀತಾ ಇದೆ. ಹೊಸ ಕಾರ್ಖಾನೆ ಮಾಡೋಕೆ ಹೋದರೆ ನೂರೆಂಟು ವಿಘ್ನಗಳಿದೆ. ಏನಂದರೆ ಎನ್ ಜಿ ಟಿ ಪರ್ಮಿಷನ್ ತೊಗೋಬೇಕು, ಕೇಂದ್ರ ಪರಿಸರ ಇಲಾಖೆ ಪರ್ಮಿಷನ್ ತೊಗೋಬೇಕು. ಈಗಿರೋ ಫ್ಯಾಕ್ಟ್ರಿಗೆ ಎಲ್ಲ ಪರ್ಮಿಷನ್ ಇದೆ. ಎಕ್ವಿಪ್ಮೆಂಟ್ನ ಚೇಂಜ್ ಮಾಡಿದ್ರೆ ಅದೇ ಹೊಸ ಫ್ಯಾಕ್ಟ್ರಿ ಥರ ಆಗುತ್ತೆ ಅಂತ ಎರಡು ರೀತಿಯ ಸರ್ಕಾರದಲ್ಲಿ ಚರ್ಚೆ ನಡೀತದೆ. ಇಡೀ ಹೊಸ ಫ್ಯಾಕ್ಟ್ರಿನೇ ಮಾಡೋದ, ಇಲ್ಲ ಎಕ್ವಿಪ್ಮೆಂಟ್ನ ಮಾತ್ರ ಚೇಂಜ್ ಮಾಡಿ ಹೊಸ ರೂಪ ಕೊಡೋದಂತ ಚರ್ಚೆ ನಡೀತಾ ಇದೆ. ನೋಡೋಣ ಏನಾಗುತ್ತೆ.
ಸರ್, ಗೃಹಲಕ್ಷ್ಮಿ ಹಣ ಬರಲಿಲ್ಲ.
ಅದೆಲ್ಲ ಬರುತ್ತೆ ಬಿಡಪ್ಪ.
ಒಂದು ನಿಮಿಷ ಅವಕಾಶ ಕೊಡಿ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ, ಒಂದ್ ನಿಮಿಷ.
ನಿಮ್ಮ ಮನೆಗೆ ಬಂದಿಲ್ವಾ?
ಮಾಧ್ಯಮದವರು ಒಂದ್ ನಿಮಿಷ ಅವಕಾಶ ಕೊಡ್ಬೇಕು.
ಬರುತ್ತೆ ಬಿಡಪ್ಪ.